Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪೊಲೀಸ್ ಇಲಾಖೆಯಿಂದ ಟಫ್ ರೂಲ್ಸ್, ಸೋಮವಾರದಿಂದ ಹೆಲ್ಮೆಟ್ ಕಡ್ಡಾಯ. ಚನ್ನಗಿರಿ ತಾಲೂಕಿನಲ್ಲಿ ಓಡಾಡುವಂತಹ ವಾಹನ ಸವಾರರಿಗೆ ಸೋಮವಾರದಿಂದ ಹೆಲ್ಮೆಟ್ ಕಡ್ಡಾಯವಾಗಲಿದೆ. ಹೀಗಂತ ಹೇಳಿದವರು ASP ಆದಂಥ ಸ್ಯಾಮ್ ವರ್ಗೀಸ್ರವರು. ಸಾಕಷ್ಟು ಅಪಘಾತಗಳನ್ನು ತಡೆಗಟ್ಟಲು ಪೊಲೀಸ್ ಇಲಾಖೆ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತಿದೆ. ಆದರೆ ಸಾಕಷ್ಟು ಅಪಘಾತಗಳು ಬೈಕ್ ಸವಾರರಿಂದ ನಡೀತಾ ಇದ್ದಾವೆ. ಅದು ಹೆಲ್ಮೆಟ್ ಇಲ್ದಲೇ ಹೆಚ್ಚಾಗಿ ತಲೆಗೆ ಪೆಟ್ಟು ಬಿದ್ದು ಮರಣ ಹೊಂದುತ್ತಿರುವ ಸಂಖ್ಯೆ ಹೆಚ್ಚಾಗಿದೆ ಅಂತ ಹೇಳ್ಬಿಟ್ಟು ಸ್ಯಾಮ್ ವರ್ಗೀಸ್ ಅವರು ಹೇಳಿದ್ರು. ಶುಕ್ರವಾರ ಚನ್ನಗಿರಿ ಪಟ್ಟಣದ ಶ್ರೀ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಹೆಲ್ಮೆಟ್ ಧರಿಸಿ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದಂಥ ಡಾಕ್ಟರ್ BG Amriteshwar ಹಾಗೆಯೇ PI ಆದಂತಹ ರವೀಶ್ ಹಾಗೇನೆ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಂತ ಅನ್ಕೊಂಡೆ. ಬಟ್ ಎಲ್ಲರಿಗೆ ಆಗ್ಲೇ ಎಚ್ಚರಿಕೆ ಇದೆ, ಎಷ್ಟು ಡೆತ್ ಆಗ್ತಾ ಇದೆ, ಆದ್ರೂ ಕೂಡ ಹೆಲ್ಮೆಟ್ ಹಾಕ್ತಾ ಇಲ್ಲ. ರಿಸರ್ಚ್ ಪ್ರಕಾರ, ಈಗ ನಮ್ದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಪ್ರತಿ ಗಂಟೆ ಇಂಡಿಯಾದಲ್ಲಿ ಆಕ್ಸಿಡೆಂಟ್ಸ್ ಅಲ್ಲಿ 20 ಜನ ಸಾಯ್ತಾರೆ. 20 ಜನ ಪ್ರತಿ ಗಂಟೆ. 20 ಅಂದ್ರೆ ಒಂದ್ ದಿನ 500 ಜನ. ಒಂದ್ ದಿನ 500 ಜನ, ಒಂದು ತಿಂಗಳಲ್ಲಿ ಎಷ್ಟು? ಎಷ್ಟು ಮ್ಯಾಥ್ಸ್? 15,000. ಅಂದ್ರೆ ಒಂದು ವರ್ಷದಲ್ಲಿ ಆಲ್ಮೋಸ್ಟ್ 2, 2.5 ಲಕ್ಷ ಜನ ಸಾಯ್ತಾರೆ ಆಕ್ಸಿಡೆಂಟ್ಸ್ ಅಲ್ಲಿ. ಅದರಲ್ಲಿ ಪ್ರತಿ ಗಂಟೆ ಬೈಕ್ ಆಕ್ಸಿಡೆಂಟ್ಸ್ ಅಲ್ಲಿ ಸಾಯ್ತಾ ಇರೋರು 10 ಜನರು ಪ್ರತಿ ಗಂಟೆ. ಅಂದ್ರೆ ಈಗ ನಾವು ಇವತ್ತು ಇಲ್ಲಿ ಬಂದ ಮೇಲೆ ಒಂದು 10 ಜನರು ಸತ್ತಿದ್ದಾರೆ ಬೈಕ್ ಆಕ್ಸಿಡೆಂಟ್ಸ್ ಅಲ್ಲಿ. ಅದರಲ್ಲಿ 80-90% ಹೆಲ್ಮೆಟ್ ಹಾಕದೆ ಚಲಾಯಿಸಿರೋರು ಈ ತರ ಆಕ್ಸಿಡೆಂಟ್ಸ್ ಅಲ್ಲಿ ಸಾಯ್ತಾರೆ. ಈಗ ನಾವು ಎಲ್ಲ ಕಡೆ ಎಷ್ಟು ಹೋಗಿ ಹೇಳಿದ್ರೆ ಕೂಡ 100% ಹೆಲ್ಮೆಟ್ ಹಾಕ್ಸೋದು ಬಹಳ ಕಷ್ಟ. ಆದ್ರೆ ಕೂಡ ನಾವು ಈ ಥರ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ತಾ ಇರ್ತೀವಿ. ನಮ್ದು ಉದ್ದೇಶ ಏನಂದ್ರೆ, ಇವತ್ತು ಈ ಪ್ರೋಗ್ರಾಮ್ ಅಲ್ಲಿ ನೀವು ಬಹುಶಃ ಒಂದು 200 ಸ್ಟೂಡೆಂಟ್ಸ್ ಇರ್ಬೋದು ಇಲ್ಲಿ. ಆ 200 ಸ್ಟೂಡೆಂಟ್ಸ್ ಅಲ್ಲಿ ನಮ್ಮ ಮಾತು ಕೇಳ್ಕೊಂಡು ಮೇ ಬಿ ಒಬ್ರು ಇಬ್ರು ನಾಳೆಯಿಂದ ಹೆಲ್ಮೆಟ್ ಹಾಕಿದ್ರೆ ಅವರದ್ದು ಜೀವನ್ ಉಳಿಯುತ್ತೆ ಅಂತ ಆ ಒಂದು ಆಶೆಯಿಂದ ನಾವು ಬರ್ತಾ ಇದೀವಿ. ಅಂದ್ರೆ ನಾವು ನಿರಂತರವಾಗಿ ಈ ತರ ಪ್ರೋಗ್ರಾಮ್ಸ್ ಮಾಡಿದ್ರೆ ಒಬ್ರು ಇಬ್ರದ್ದು ಜೀವನ್, ಈ ರೋಡ್ ಅವೇರ್ನೆಸ್ ಇಂದ ನಾವು ಸೇವ್ ಮಾಡ್ತಾ ಇರುವ ಲೈಫ್ಸ್ ಬಗ್ಗೆ ನಮಗೆ ಗೊತ್ತೇ ಆಗಲ್ಲ. ಅದು ಬಹಳ ಕ್ವೈಟ್ ಆಗಿ, ಬಹಳ ಹಿಡನ್ ಆಗಿ ಲೈಫ್ ಸೇವ್ ಆಗ್ತಾ ಇದೆ. ಅದಕ್ಕೆ ನಾವು ಈ ರೋಡ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಇನ್ನೊಂದು ವಿಷಯ, ನಾವೆಲ್ಲರೂ ಏನ್ ಅನ್ಕೊಂತಾ ಇದೀವಿ, ಇದು ಏನ್ ಅನ್ಕೊಂತೀವಿ ನಾವು, ಈಗ ಲಾಂಗ್ ಡಿಸ್ಟೆನ್ಸ್ ಜರ್ನಿಗೆ ಹೋಗುವಾಗ ಹೆಲ್ಮೆಟ್ ಧರಿಸೋಣ ಅಂತ. ಈಗ ಶಾರ್ಟ್ ಡಿಸ್ಟೆನ್ಸ್ ಟೌನ್ ಬೇರೆ ಹೋಗಕ್ಕೆ ಅಥವಾ ನನ್ನ ರೂಮ್ ಇಲ್ಲೇ ಇದೆ, ಈ ಶಾರ್ಟ್ ಡಿಸ್ಟೆನ್ಸ್ ಹೋಗುವ ತಾನೇ ಆಕ್ಸಿಡೆಂಟ್ಸ್ ಆಗ್ತಾ ಇರೋದು. ಯಾವ ಆಕ್ಸಿಡೆಂಟ್ ಕೂಡ ನೀವು ಕೊಡಗು ಹೋಗಕ್ಕೆ ಅಥವಾ ಮಂಗಳೂರು ಧರ್ಮಸ್ಥಳ ಹೋಗಕ್ಕೆ ವೇಟ್ ಮಾಡಲ್ಲ.
ಆಕ್ಸಿಡೆಂಟ್ಸ್ ಆಗ್ತಾ ಇರುವುದು ಈ ಶಾರ್ಟ್ ಟ್ರಿಪ್ಸ್ ಅಲ್ಲಿ ಅಂಗಡಿಯವರೇ. ಅದಕ್ಕೆ ಇಲ್ಲಿ ಆಗ್ತಾ ಇರುವ ಆಕ್ಸಿಡೆಂಟ್ಸ್ ನಮ್ದು ಈ ಚನ್ನಗಿರಿ ಸಬ್ ಡಿವಿಷನ್ ಅಲ್ಲಿ ರಿಪೋರ್ಟ್ ಆಗ್ತಾ ಇರೋ 10 ಆಕ್ಸಿಡೆಂಟ್ಸ್ ಇದ್ರೆ 9 ಆಕ್ಸಿಡೆಂಟ್ಸ್ ಅಲ್ಲಿ ಸ್ಥಳೀಯವರೇ ಇನ್ವಾಲ್ವ್ಡ್ ಇದ್ದಾರೆ. ಅಂದ್ರೆ ಔಟ್ಸೈಡರ್ಸ್, ಹೊರ ರಾಜ್ಯ ಅಥವಾ ಹೊರ ಜಿಲ್ಲೆಯಿಂದ ಬರುವವರೆಲ್ಲ ಆಕ್ಸಿಡೆಂಟ್ಸ್, ಅವ್ರಿಗೆ ಎಲ್ಲ ಆಕ್ಸಿಡೆಂಟ್ಸ್ ಆಗ್ತಾ ಇರೋದು. ಅದಕ್ಕೆ ಎಷ್ಟು ಶಾರ್ಟ್ ಟ್ರಿಪ್ ಆದ್ರೆ ಕೂಡ, ಈಗ ನೀವು 5-10 kilometer per hour speed ಅಲ್ಲಿ ಗಾಡಿ ಚಲಾಯಿಸಿದ್ರೆ ಕೂಡ, ಆ ಟೈಮಲ್ಲಿ ಕೂಡ ಒಂದು ಸಣ್ಣ ಪುಟ್ಟ ಒಂದು ಜಸ್ಟ್ ಸ್ಲಿಪ್ ಆದ್ರೆ ಕೂಡ ಸಾಕು, ಹೆಡ್ ಅಲ್ಲಿ ಇಂಟರ್ನಲ್ ಇಂಜರಿ ಆಗಿ ಏನ್ ಸೀರಿಯಸ್ ಆಗ್ಬೋದು, ಡೆತ್ ಕೂಡ ಆಗ್ಬೋದು. ಅದಕ್ಕೆ ನಮ್ದು ಅದು ಈ ಟ್ರಾಫಿಕ್ ಅವೇರ್ನೆಸ್ ನಾವು ಕೊಡುವಾಗ ನೀವೇ ನಮ್ದು ಮೇನ್ ಆಡಿಯನ್ಸ್. ಏನಂದ್ರೆ ನೀವೆಲ್ಲರೂ ಯುವಕರು, ನಿಮ್ದು ಏನ್ ಕನಸಿದೆ, ನೀವು ಲೈಫಲ್ಲಿ ಏನ್ ಗುರಿ ಇಟ್ಕೊಂಡಿದ್ದೀರಿ, ದೊಡ್ಡ ದೊಡ್ಡ ಗುರಿ ಇಟ್ಕೊಂಡಿರ್ಬೇಕು ನೀವು. ಆ ದೊಡ್ಡ ಗುರಿಗಳ, ಆ ದೊಡ್ಡ ಕನಸುಗಳು ಒಂದು ಸಣ್ಣ ತಪ್ಪಿಂದ ಅದೆಲ್ಲ ತಪ್ಪಿಸ್ಕೋಬಾರ್ದು. ಅದಕ್ಕೆ ನಮ್ದು ಹೃತ್ಪೂರ್ವಕ ವಿನಂತಿ, ನೀವು ಬೈಕ್ ಕೀ ತಗೊಂಡ್ರೆ ಬೈಕ್ ಕೀ ಜೊತೆಗೆ ಹೆಲ್ಮೆಟ್ ಕೂಡ ತಗೊಳ್ಳಿ. ಅದೆಷ್ಟು ಶಾರ್ಟ್ ಟ್ರಿಪ್ ಆಗಿರ್ಬೋದು, ಎಷ್ಟು short trip, 2 minute trip, 3 minute trip ಆಗಿರ್ಬೋದು, ಬೈಕ್ ಕೀ ಜೊತೆಗೆ ನೀವು ಬೈಕ್ ಕೀ ಎಲ್ಲಿ ಇಟ್ಕೊಳ್ತೀರಾ ಅಲ್ಲಿ ಹೆಲ್ಮೆಟ್ ಕೂಡ ಇಟ್ಕೊಳ್ಳಿ. ಈಗ ನಾವು ಎಷ್ಟು ಫೈನ್
ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಬಹಳ ಕಷ್ಟ ಇದೆ. ಈ ಹಿನ್ನೆಲೆಗೂ ಕೂಡ ನಾನು ಇನ್ನೊಂದು ಕಾರಣ ಹೇಳ್ತೀನಿ, ನಿಯಮಗಳು ಬಿಗಿಯಾಗಬೇಕು. ನಾವಿಲ್ಲಿ ಒಂದು ನೂರಾರು ಬಾರಿ ಹೇಳ್ತೀವಿ, ನಾವು ಕೂಡ ಈ ರೀತಿ ಕಾರ್ಯಾಗಾರದ ಮೂಲಕ ಅರಿವನ್ನ ಮೂಡಿಸ್ತೀವಿ. ಆದ್ರೆ ಒಂದು ಸಲ ಒಬ್ಬ ವಿದ್ಯಾರ್ಥಿ ಹೆಲ್ಮೆಟ್ ಇಲ್ಲದೇ ಬರ್ತಾ ಇದ್ರೆ 1,000 ರೂಪಾಯಿ ಸ್ಪಾಟಲ್ಲೇ ಹಾಕಿ, ನಾನಿದನ್ನ ನಿಮಗೆ ಹಣ ಹೆಚ್ಚಿದೆ ಸರ್ಕಾರಕ್ಕೆ ನೀವು ಸಪೋರ್ಟ್ ಮಾಡ್ತಿದ್ದೀರಾ ಅಂತಲ್ಲ, ಒಂದು ಬಿಗಿಯಾದಂತಹ ಒಂದು ಬಿಟ್ಟರ್ ಎಕ್ಸ್ಪೀರಿಯನ್ಸ್ ದಂಡದ ಮೂಲಕ ಆದ್ರೆ ನಿಮಗೆ ಬರುತ್ತೆ. ಆಮೇಲೆ ಒಂದು ಸಲ ನಿಮಗೆ ಎಚ್ಚರಿಕೆ ಅನ್ನುವಂಥದ್ದು ಕಾನೂನುಬದ್ಧವಾಗಿ ಆಗ್ಬಿಟ್ರೆ ಆಗ್ತದೆ. ಇಲ್ಲ ಆ ಥರದ್ದು ಯಾವುದು ನನಗೆ ನಿಮಗೆ ಆ ಬೆಟರ್ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ನಾವು ಹೇಳ್ತಾನೆ ಇದೀವಿ, ಅವರು ಕೂಡ ಹೇಳ್ತಾ ಇದ್ದಾವೆ. ಮೆಗಾ ಸಿಟಿಗಳಲ್ಲಿ ನೀವು ನೋಡಿ, ಹೈಟೆಕ್ ಸಿಟಿಗಳಲ್ಲಿ ಹಿಂದ್ ಕೂತಕ್ಕಂಥ ಸವಾರ ಮತ್ತು ಯಾರ್ಯಾರು ಡ್ರೈವಿಂಗ್ ಮಾಡ್ತಾರೆ ಎಲ್ಲರೂ ಕೂಡ ಕಂಪಲ್ಸರಿ. ನೀವು ಬೆಂಗಳೂರು, ಮೈಸೂರು, ಮಂಗಳೂರು, ದಾವಣಗೆರೆಯಲ್ಲೆಲ್ಲ ನೋಡಿ ನಿಯಮಗಳು ಎಷ್ಟು ಬಿಗಿ ಇದೆ. ಪಾಕೆಟ್ ಸ್ಟ್ರಾಂಗ್ ಆಗಿರ್ಬೇಕು, ಇಲ್ಲ ಅಂತ ಹೇಳಿದ್ರೆ UPL ಹಣ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಬಹಳ ನೀವು ಹೋಗಿ ಜೈಲಲ್ಲಿ ಕೂರ್ಬೇಕಾಗತ್ತೆ. ಈ ಬಿಗಿಯಾದ ವಾತಾವರಣ ಬೇಕಾ ಅಥವಾ ನೀವೇ ನಿಮಗೋಸ್ಕರನೇ ನಿಮ್ಮ ಜೀವವನ್ನ ಕಾಪಾಡ್ಕೊಳ್ತಕ್ಕಂಥ ಧ್ಯೇಯ ನಿಮ್ಮ ಮನಸ್ಸಲ್ಲಿ ಬರಬೇಕು. ಹಾಗೇನೆ ನಿನ್ನೆ ನಾವು ಹೇಳಿದ್ವಿ, ಗಾಡಿ ಚಲಾಯಿಸಕ್ಕೂ ಮೊದಲು ಒಂದು ಲೈಸೆನ್ಸ್ ಇರಬೇಕು, 18 ವರ್ಷ ತುಂಬಿರಬೇಕು, ಆ ನಂತರ ನಿಮಗೆ RC card ಎಲ್ಲ ಪಕ್ಕ ಇರಬೇಕು, ಜೊತೆಗೆ ಹೆಲ್ಮೆಟ್ ಇರಬೇಕು. ಈ ದಾಖಲೆಗಳನ್ನೆಲ್ಲ ಇಟ್ಕೊಂಡು ಪಯಣ ಮಾಡಬೇಕು. ಸರ್ ಮತ್ತೆ ಪೆಟ್ರೋಲು ಅಂತ ಕೇಳಿದ್ರು ಕೆಲವರು ನಿನ್ನೆ, ಪೆಟ್ರೋಲು ಹಾಕೊಂಡು ಹೋಗ್ಬೇಕು. ಇವೆಲ್ಲವಕ್ಕಿಂತ ಬಹಳ ಮುಖ್ಯ ಅಂದ್ರೆ ಜೀವ.
ಈ ಜೀವ ಇದೆಯಲ್ಲ, ಒಮ್ಮೆ ಕಳ್ಕೊಂಡ್ರೆ ಸಿಗಲ್ಲ ರೀ. ಅದಕ್ಕೋಸ್ಕರ ಈ ಮುನ್ನೆಚ್ಚರಿಕೆ ಕ್ರಮ. ಈ ಯುವ ಜನತೆಗೆ ಒಂದು ವಯಸ್ಸು 18ರಿಂದ 22 ಏನಿದೆ, ಹುಚ್ಚೆದ್ದು ಕುಣಿಯುವ ಒಂದು ಭೋರ್ಗರೆಯುವ ನದಿಯಂತೆ ಒಂದು ಚಾನಲೈಸ್ ಮಾಡಬೇಕು. ಈ ಒಂದು ಅವಧಿಯನ್ನ ನೀವು ಶಾಂತ ಚಿತ್ತದಿಂದ ಕಾಪಾಡಿಕೊಂಡ್ರೆ ಖಂಡಿತವಾಗಿಯೂ ಕೂಡ ನಿಮ್ಮ ಜೀವದ ರಕ್ಷಣೆ, ನೀವು ಇತರರಿಗೆ ಮಾದರಿ ಆಗ್ತೀರಿ. ನಮ್ಮ ಎಲ್ಲ ವಿದ್ಯಾರ್ಥಿಗಳ ಮತ್ತು ಅಧ್ಯಾಪಕರ ಸಿಬ್ಬಂದಿ ವರ್ಗದವರ ಪರವಾಗಿ ಇಲ್ಲೇ ಶ್ಯಾಮ್ ವರ್ಗೀಸ್ ಸರ್ ಇದ್ದಾರೆ. ನಮ್ದೊಂದು ಬೇಡಿಕೆ, ಬ್ಯಾರಿಕೇಡ್ ವ್ಯವಸ್ಥೆಯನ್ನು ಅವ್ರು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಕಾಲೇಜು ಸರ್ 10 ಗಂಟೆ 9:30ರಿಂದ 10:30 ತನಕ ಎಲ್ಲ ಪ್ರೈವೇಟು ಗೌರ್ಮೆಂಟ್ ಬಸ್ ಇಲ್ಲಿ ನಿಲ್ಲಿಸ್ತದೆ. ಕ್ರೌಡ್ ಜಾಸ್ತಿ ಆಗುತ್ತೆ, ವೆಹಿಕಲ್ ಸಂಖ್ಯೆ ಹೆಚ್ಚಿಗೆ ಇರುತ್ತೆ, ರೋಡ್ ದಾಟೋದಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಬ್ಯಾರಿಕೇಡ್ ವ್ಯವಸ್ಥೆನ ನೀವು ಮಾಡಿಕೊಂಡ್ರೆ ಅದನ್ನ ನಿರ್ವಹಣೆ ಮಾಡ್ತಕ್ಕಂಥವ್ರು ನಮ್ಮಲ್ಲಿ ವಾಚ್ಮನ್ ಇದ್ದಾರೆ. ಖಂಡಿತ ರಸ್ತೆ ಯಾವ ರೀತಿಯೂ ಕೂಡ ಅಪಘಾತ ಆಗದ ಹಾಗೆ ಅವುಗಳನ್ನ ನಾವು ಸುರಕ್ಷತೆಗಾಗಿ ಬಳಸ್ಕೊಂಡು ಕಾಪಾಡ್ತೀವಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಶ್ಯಾಮ್ ವರ್ಗೀಸ್ ಸರ್ಗೆ ಬೇಡಿಕೆ ನೀಡ್ತೀನಿ. ಅವ್ರು ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಧನ್ಯವಾದಗಳನ್ನ ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅರ್ಪಿಸ್ತೇನೆ.
ಅಲ್ಲಿ ಒಬ್ಬ ದುಡಿಯೋ ತಂದೆ ಇರ್ತಾನೆ, ಇಲ್ಲ ದುಡಿಯೋ ಅಣ್ಣ ಇರ್ತಾನೆ, ಇಲ್ಲ ನಿಮ್ಮ ತಮ್ಮ ಇರ್ತಾನೆ. ಅದರಿಂದ ದಯವಿಟ್ಟು ತಾವೆಲ್ಲರೂ ಮನೆಗೆ ಹೋದ ನಂತರ ನಿಮ್ಮ ತಂದೆ ದುಡಿಯೋಂಥ ತಂದೆ ಬೈಕಲ್ಲಿ ಹೋಗ್ತಿದ್ರೆ ಅವ್ರಿಗೆ ದಯವಿಟ್ಟು ಹೆಲ್ಮೆಟ್ ಹಾಕೋಕೆ ಹೇಳಿ. ಒಬ್ಬ ಮನೆಯಲ್ಲಿ ದುಡಿಯೋಂಥ ಒಬ್ಬ ತಂದೆ ಹೋದರೆ ಆ ಫ್ಯಾಮಿಲಿನವರಿಂತ ಮಕ್ಕಳು ಮತ್ತು ಹೆಂಡತಿ ಎಲ್ಲರೂ ಕೊಲ್ಯಾಪ್ಸ್. ಅಲ್ಲಿಗೆ ಅವ್ರ ಮನೆ ಆದಾಯ ನಿಂತೋಗುತ್ತೆ, ಆರ್ಥಿಕವಾಗಿಯೂ ಕೂಡ ಅವರು ಜರ್ಜರಿತರಾಗಿರ್ತಾರೆ ಮತ್ತು ಸಂಬಂಧಗಳು ಕೂಡ ಅವ್ರನ್ನ ಕೈ ಬಿಡಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಫಸ್ಟು ತಾವೆಲ್ಲರೂ ಅದನ್ನು ತಿಳ್ಕೊಬೇಕು. ಒಂದು ಮನೆಯಲ್ಲಿ ಮುಖ್ಯ ಜೀವ ಏನಿದೆ ಅದು ಜೀವ ಹೋಗಬಾರ್ದು. ಮತ್ತು ನೀವು ಅಷ್ಟೇ ಸ್ಟೂಡೆಂಟ್ಸು ಕೂಡ, ನೀವು ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಕಾಲೇಜಿಗೆ ಕಳಿಸ್ತಾರೆ, ಒಂದು ನಿಮಗೆಲ್ಲ ಫೆಸಿಲಿಟೇಟ್ ಮಾಡಿಕೊಟ್ಟಿದ್ದಾರೆ, ಒಂದು ಬೈಕ್ ಕೊಡಿಸಿದ್ದಾರೆ ಅಂದರೆ ನಿಮ್ಮ ಮೇಲೆ ಒಂದು ಕನಸಿರುತ್ತೆ. ಅದು ಮಗಳಾಗ್ಬೋದು, ಮಗ ಆಗ್ಬೋದು, ನಿಮ್ಮ ಮೇಲೆ ಒಂದು ಕನಸು ಇಟ್ಕೊಂಡು ನಿಮ್ಮನ್ನು ಕಾಲೇಜಿಗೆ ಕಳಿಸ್ತಿರ್ತಾರೆ. ನೀವು ಅಂಥ ಅನಾಹುತದಲ್ಲಿ ಏನಾರು ಒಂದು ಹೆಚ್ಚು ಕಡಿಮೆ ಆದರೆ ಅವ್ರ ಪುತ್ರ ಶೋಕ ಅಥವಾ ಪುತ್ರಿ ಶೋಕ ಇದೆಯಲ್ಲ, ಅವರ ಜೀವ ಇರೋವರೆಗೂ ಅದನ್ನು ಮರೆಯಲಿಕ್ಕಾಗಲ್ಲ. ಅದನ್ನು ಫಸ್ಟ್ ನೀವು ತಿಳ್ಕೊಳ್ರಿ. ನೀವು ಈ ಹೆಲ್ಮೆಟ್ ಹಾಕೋದು ಬೇಡ, ನನ್ನ ಹೇರ್ ಸ್ಟೈಲ್ ಹಾಳಾಗುತ್ತೆ, ಇನ್ನೊಂದು ಹಾಳಾಗುತ್ತೆ, ಅದು ಹಾಳಾಗುತ್ತೆ, ಅದು ಸೆಕೆಂಡರಿ. ಬಟ್ ನಿಮ್ಮ ಪೇರೆಂಟ್ಸು ನಿಮ್ಮ ಮೇಲೆ ಇಟ್ಟಿರೋಂಥ ನಂಬಿಕೆ, ನಿಮ್ಮ ಫ್ಯೂಚರ್ ಬಗ್ಗೆ ಅವ್ರು ಥಿಂಕ್ ಮಾಡ್ತಿರ್ತಾರೆ. ನೀವು ಆರಾಮಾಗಿ ಹೆಲ್ಮೆಟ್ ಹಾಕೊಂಡು ಹೆಲ್ಮೆಟ್ ಇಲ್ದಲೇ ಬರ್ತೀರಿ ಕಾಲೇಜಿಗೆ, ಆರಾಮಾಗಿ ಹೋಗ್ತೀರಿ, ಎಸ್ ನನ್ನೆಲ್ಲ ನೋಡ್ತಿದ್ದಾರೆ. ಆ ಏಜಲ್ಲಿ ಸರ್ವೇ ಸಾಮಾನ್ಯ ಅದು. ಈ ಏಜ್ ಇದೆಯಲ್ಲ 21, 20, ಇಡೀ ಪ್ರಪಂಚನೇ ನನ್ನ ನೋಡ್ತೈತೆ ಅಂತ ಅಂದ್ಕೊಂಡಿರ್ತೀರಿ ನೀವು. ಬಟ್ ಯಾರೂ ನಿಮ್ಮನ್ನು ನೋಡ್ತಾ ಇರಲ್ಲ. ಅದನ್ನು ತಿಳ್ಕೊಳ್ಳಿ. ಫಸ್ಟ್ ಕಾನೂನು ಫಾಲೋ ಮಾಡಿ, ಹೆಲ್ಮೆಟ್ ಧರಿಸಿ. ನಿಮ್ಮ ತಂದೆ ತಾಯಿಗೆ ನಿಮ್ಮ ಮೇಲೆ ಇಟ್ಟಿರೋ ಅಂಥ ನಂಬಿಕೆನ ಹೆಲ್ಮೆಟ್ ಹಾಕೋದ್ರ ಮೂಲಕ ಮತ್ತು ನಿಮ್ಮ ಫ್ಯೂಚರ್ನ ರೂಪಿಸ್ಕೊಳ್ಳೋದ್ರ ಮೂಲಕ ಉಳಿಸ್ಕೋಬೇಕು. ಮತ್ತು ನಿಮ್ಮನೆ ಪೇರೆಂಟ್ಸು, ನಿಮ್ಮ ಯಾರು ನಿಮ್ಮ ಮನೆಯಲ್ಲಿ ಬೈಕ್ ರೈಡರ್ಸ್ ಇದ್ದಾರೆ, ಕಂಪಲ್ಸರಿ ಅವರಿಗೆ ಎಲ್ಲರಿಗೂ ಹೆಲ್ಮೆಟ್ ಹಾಕಲಿಕ್ಕೆ ನಿಮ್ಮ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರಿಗೂ ತಿಳಿಸಿ. ಮತ್ತು ಯಾರ್ಯಾರು ಫೋರ್ ವೀಲರಲ್ಲಿ ಯೂಸ್ ಮಾಡ್ತಾರೆ ಅವ್ರಿಗೂ ಕೂಡ ಎಲ್ಲರಿಗೂ ಕಂಪ್ಲೀಟಾಗಿ ಸೀಟ್ ಬೆಲ್ಟನ್ನು, ಕಾರ್ ಮೂವ್ ಮಾಡಬೇಕು ಅಂದರೆ ಸೀಟ್ ಬೆಲ್ಟ್ ಹಾಕೇ ಮೂವ್ ಮಾಡಲಿಕ್ಕೆ ತಾವೆಲ್ಲರೂ ತಿಳಿಸ್ಬೇಕು ಅಂತೇಳಿ ನಾನೊಂದೆರಡು ಮಾತು ಮುಗಿಸ್ತೀನಿ. ನಮಸ್ತೆ.